ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಗೀತಾ ರಸಾಯನದಲ್ಲಿ ಅಧ್ಯಾಯ ಒಂದು ಶ್ಲೋಕ ನಲವತ್ತರಿಂದ ನಲವತ್ತ ನಾಲ್ಕರವರೆಗೂ ನಾವು ಚಿಂತನೆಯನ್ನು ಮಾಡೋಣ.
ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾ ಸನಾತನ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋ ಅಭಿಭವತಿ ಉತ.
ರಾಜವಂಶವು ನಾಶವಾದಾಗ ಅದರ ಸಂಪ್ರ ಸಂಪ್ರದಾಯಗಳು ನಾಶವಾಗುತ್ತವೆ ಮತ್ತು ಕುಟುಂಬದ ಉಳಿದವರು ಅಧರ್ಮದಲ್ಲಿ ತೊಡಗುತ್ತಾರೆ.
ಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ.
ದುರ್ಗುಣದ ಪ್ರಾಧಾನ್ಯತೆಯೊಂದಿಗೆ ಓ ಕೃಷ್ಣ, ಕುಟುಂಬದ ಮಹಿಳೆಯರು ಅನೈತಿಕರಾಗುತ್ತಾರೆ ಮತ್ತು ಸ್ತ್ರೀಯರ ಅನೈಕ ಅನೈತಿಕತೆಯಿಂದ ಓ ವೃಷ್ಣಿಯ ವಂಶಸ್ಥನೇ, ಬೇಡದ ಸಂತತಿಯು ಹುಟ್ಟುತ್ತದೆ.
ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಯೇಷಾಂ ಲುಪ್ತಪಿಂಡೋದಕಕ್ರಿಯಾ.
ಬೇಡವಾದ ಮಕ್ಕಳ ಹೆಚ್ಚಳವು ಆ ಕುಟುಂಬಕ್ಕೆ ಮತ್ತು ಆ ಕುಟುಂಬವನ್ನು ನಾಶಪಡಿಸುವವರಿಗೆ ನರಕದ ಜೀವನಕ್ಕೆ ಕಾರಣವಾಗುತ್ತದೆ. ತ್ಯಾಗ ಬಲಿದಾನಗಳಿಂದ ವಂಚಿತರಾಗಿ ಅಂತಹ ಭ್ರಷ್ಟ ಕುಟುಂಬಗಳ ಪೂರ್ವಜರು ಕೆಳಬೀಳುತ್ತಾರೆ.
ದೋಷೈರೈತೈಃ ಕುಲಘ್ನಾನಾಂ ವರ್ಣಸಂಕರಕಾರಕೈಃ ಉತ್ಸಾದ್ಯಂತೆ ಜಾತಿಧರ್ಮ ಕುಲಧರ್ಮಾಶ್ಚ ಶಾಶ್ವತಾಃ.
ಕೌಟುಂಬಿಕ ಸಂಪ್ರದಾಯವನ್ನು ನಾಶಪಡಿಸುವ ಮತ್ತು ಅನಗತ್ಯ ಸಂತತಿಯನ್ನು ಹುಟ್ಟುಹಾಕುವವರ ದುಷ್ಕೃತ್ಯಗಳ ಮೂಲಕ ವಿವಿಧ ಸಾಮಾಜಿಕ ಮತ್ತು ಕುಟುಂಬ ಕಲ್ಯಾಣ ಚಟುವಟಿಕೆಗಳೂ ನಾಶವಾಗುತ್ತವೆ.
ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೆ ನಿಯತಂ ವಾಸೋ ಭವತೀತ್ಯನುಶುಶ್ರುಮಾ.
ಓ ಜನಾರ್ದನ, ಕುಟುಂಬದ ಸಂಪ್ರದಾಯಗಳನ್ನು ನಾಶಪಡಿಸುವವರು ಅನಿರ್ದಿಷ್ಟ ಕಾಲದವರೆಗೆ ನರಕದಲ್ಲಿ ವಾಸಿಸುತ್ತಾರೆ ಎಂದು ನಾನು ತಿಳಿದವರಿಂದ ಕೇಳಿದ್ದೇನೆ.
ನಮ್ಮ ಯೋಚನೆಗಳು ಸರಿಯಾದ ಮಾರ್ಗದಲ್ಲಿ ನಡೆಯದಿದ್ದಾಗ ಅಂತಹ ಯೋಚನೆಗಳಿಂದ ತೆಗೆದುಕೊಳ್ಳೋ ನಿರ್ಧಾರ ನಮ್ಮ ನಿಜವಾದ ಗುರಿಯನ್ನೇ ಮುಚ್ಚಿ ಹಾಕಿಬಿಡುತ್ತೆ.
ಅರ್ಜುನನ ಯೋಚನೆ ಯಾವ ದಿಕ್ಕಿನಲ್ಲಿ ಹರಿತಿದೆ? ಅವನ ಗುರಿ ಏನು? ಅವನ ಗುರಿ ಧರ್ಮ ಸಂಸ್ಥಾಪನೆ. ಆದರೆ ಅವನು ನಿಜವಾದ ಧರ್ಮ ಯಾವುದು ಎನ್ನುವುದನ್ನೇ ಮರೆತು ಬಿಟ್ಟಿದ್ದಾನೆ ತನ್ನ ತಪ್ಪು ಆಲೋಚನೆಗಳಿಂದ. ಯುದ್ಧದ ಪರಿಣಾಮವಾಗಿ ರಾಜವಂಶ ಸಂಪ್ರದಾಯಗಳು ನಾಶ, ಸ್ತ್ರೀಯರು ಅನೈತಿಕರಾಗುತ್ತಾರೆ, ಬೇಡದ ಸಂತತಿಯಿಂದ ಭ್ರಷ್ಟತೆ ತಾಂಡವವಾಡುತ್ತದೆ, ಪಿತೃಗಳನ್ನು ನೆನಪಿಸಿಕೊಳ್ಳುವವರು ಇರುವುದಿಲ್ಲ, ಅಲ್ಲದೆ ಕುಟುಂಬದ ಸಂಪ್ರದಾಯಗಳನ್ನು ನಾಶಪಡಿಸುವವರು ನರಕವಾಸ ಮಾಡಬೇಕಾಗುತ್ತದೆ ಎಂದು ಹೇಳುತ್ತಾನೆ. ಆದರೆ ನೋಡೋಣ, ಅವನು ಯುದ್ಧ ಮಾಡಲು ಬಂದಿರೋದು ಇಂತಹ ಭ್ರಷ್ಟತೆಯ ವಿರುದ್ಧವಾಗಿ ಅನ್ನೋದು ಮರೆತು ಬಿಟ್ಟಿದ್ದಾನೆ. ದ್ರೌಪದಿಗೆ ಆದ ಅವಮಾನ ಒಂದು ರಾಜವಂಶ ಸಂಪ್ರದಾಯ ಅಲ್ಲ, ಇಂತಹ ಅಪಮಾನ ಯಾರಿಗೂ ಆಗಬಾರದು. ಅಂತಹ ಭ್ರಷ್ಟರನ್ನು ಸೆದೆಬಡಿದು ಗೌರವ, ಶಾಂತಿ, ಧರ್ಮವನ್ನು ಸ್ಥಾಪನೆ ಮಾಡುವುದು ತನ್ನ ಕರ್ತವ್ಯ ಎನ್ನುವುದನ್ನು ಮರೆತು ಬಿಟ್ಟಿದ್ದಾನೆ. ಮುಂದೆ ಅರ್ಜುನನ ನಡೆ ಏನು, ಅವನ ಬುದ್ಧಿಗೆ ಏನು ಕವಿದಿದೆ, ಅದು ಸರಿ ಹೋಗಬೇಕಾದರೆ ಯಾವ ವೈದ್ಯ, ಯಾವ ಔಷಧಿ ಅಗತ್ಯ, ಮುಂದಿನ ಭಾಗಗಳಲ್ಲಿ ನೋಡ್ತಾ ಹೋಗೋಣ.
ಇದೇ ರೀತಿ ನೀವು ನಾನು ಸಹ ನಮ್ಮಲ್ಲಿ ಸರಿಯಾದ ಜ್ಞಾನ ಇಲ್ಲ ಅಂತಂದಾಗ ನಮ್ಮ ಮನಸ್ಸಿನಲ್ಲಿ ಅನೇಕ ಪರಿಸ್ಥಿತಿಗಳಲ್ಲಿ ನಮಗೆ ಒಂದು ಯಾವ ಮುಂದಿನ ಹೆಜ್ಜೆ ತಗೊಳ್ಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನೋ ಶಂಕೆ ತಾನೇ ತಾನಾಗಿ ಹುಟ್ಟುಬಿಡುತ್ತೆ. ಹೌದ್ ತಾನೆ? ಈಗ ಉದಾಹರಣೆಗೆ ನಮಗೆ ಸರಿಯಾಗಿ ಯಾವ ರೀತಿನಲ್ಲಿ ರೋಡ್ನಲ್ಲಿ ನಮ್ಮ ಬೈಕೋ ಕಾರ್ನೋ ಓಡಿಸ್ಬೇಕು ಅಂತ ಗೊತ್ತಿಲ್ಲ ಅಂತಂದ್ರೆ ನಮ್ಗೇನಾಗತ್ತೆ, ರೋಡಿಗೆ ಇಳಿದ ತಕ್ಷಣ ನಮಗೆ ಹೆದರಿಕೆ ಶುರುವಾಗತ್ತೆ. ನಾನು ಸರಿಯಾಗಿ ಓಡಿಸ್ತಾ ಇದ್ದೀನಾ, ನಾನೇನಾದ್ರು ತಪ್ಪು ಮಾಡ್ತಾ ಇದ್ದೀನಾ, ಯಾರಾದರೂ ಬಂದು ನನಗೆ ಬೈದ್ಬಿಟ್ರೆ, ಅಥವಾ ಯಾವುದಾದ್ರೂ ವೆಹಿಕಲ್ಗೆ ನಾನು ಡ್ಯಾಶ್ ಮಾಡಿಬಿಟ್ರೆ, ಈ ರೀತಿಯೆಲ್ಲ ನಮ್ಮ ಮನಸ್ಸಿನಲ್ಲಿ ತಾನೇ ತಾನಾಗಿ ಹೆದರಿಕೆ ಉಂಟಾಗತ್ತೆ. ಹೆದರಿಕೆ ಉಂಟಾದಾಗ ನಾವೇನು ಮಾಡ್ತೀವಿ, ನಮ್ಮ ಮನಸ್ಸಿನಲ್ಲಿ ಏನು ನೋಡ್ತಾ ಇರ್ತೀವಿ, ಆ ಹೆದರಿಕೆ ಕಡೆ ನೋಡ್ತಾ ಇರ್ತೀವಿ. ಅಯ್ಯೋ ಆಕ್ಸಿಡೆಂಟ್ ಆಗ್ಬಿಟ್ರೆ, ಅಯ್ಯೋ ಯಾರಾದ್ರೂ ಬಂದು ಗುದ್ಬಿಟ್ರೆ, ಆಗ ಏನು ಸಾಧ್ಯ ಜಾಸ್ತಿ ಆಗತ್ತೆ, ಆಕ್ಸಿಡೆಂಟ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೆ? ನಾವು ನಮ್ಮ ಮನಸ್ಸಿನಲ್ಲಿ ಏನು ಆಲೋಚನೆಯನ್ನ ಮಾಡ್ತಾ ಇರ್ತೀವಿ ಆ ದಿಕ್ಕಿನಲ್ಲಿ ನಮ್ಮ ಎಲ್ಲ ಆ ಒಂದು ಎನರ್ಜಿ ಅಥವಾ ನಮ್ಮ ಒಂದು ಶಕ್ತಿ ಹರಿತಾ ಇರತ್ತೆ, ಪ್ರವಾಹ ಹರಿತಾ ಇರತ್ತೆ. ಹೌದ್ ತಾನೆ? ಯಾವ ದಿಕ್ಕಿನಲ್ಲಿ ನನ್ನ ಆಲೋಚನೆ ಇರುತ್ತೆ ಆ ದಿಕ್ಕಿನಲ್ಲಿ ನನ್ನ ಶಕ್ತಿಯ ಪ್ರವಾಹ. ಹೀಗಾಗಿ ಯಾವ ದಿಕ್ಕಿನಲ್ಲಿ ನನ್ನ ಶಕ್ತಿಯನ್ನ ಹರಿಸ್ಬೇಕು ಅಥವಾ ನನ್ನ ಗಮನವನ್ನ ಕೊಡಬೇಕು ಅದನ್ನ ನಾನು ಸರಿಯಾಗಿ ಅರ್ಥಕೊಳ್ಬೇಕು. ಹೌದ್ ತಾನೆ? ಇಲ್ಲೂ ಅದೇ ರೀತಿ ನಮಗೆ ಗೊತ್ತಾಗ್ತಾ ಇದೆ ಅರ್ಜುನನ ಮನಸ್ಥಿತಿ.
ಆತನ ಮನಸ್ಸಿನಲ್ಲಿ ಈಗ ದ್ವಂದ್ವ ಉಂಟಾಗ್ತಾ ಇದೆ. ಈ ಕೆಲಸ ಮಾಡಿದಾಗ ಇದರಿಂದ ಏನು ಪರಿಣಾಮ ಆಗತ್ತೆ, ಇಲ್ಲಿ ಒಂದು ಸಮಾಜದ ಹಾನಿ ಉಂಟಾಗತ್ತೆ ಅನ್ನೋ ವಿಷಯ ಸರಿಯಾಗಿ ಮಾತಾಡ್ತಾ ಇದ್ದಾನೆ. ಆದ್ರೆ ಅದರ ಮೂಲ ಕಾರಣ ಏನು ಅದನ್ನ ಆತ ಸರಿಯಾಗಿ ಪರಿಶೀಲನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ಮನಸ್ಸಿನಲ್ಲಿ ನಾನು, ನನ್ನದು, ನನ್ನ ಬಂಧುಗಳು ಅನ್ನೋ ಒಂದು ಮೋಹ ಕವಿದಿದೆ. ನೀವು ನಾನು ಜೀವನದಲ್ಲಿ ಅನೇಕ ಹೆಜ್ಜೆಗಳನ್ನ ತಗೊಳ್ಬೇಕಾದಾಗ ಇದೇ ರೀತಿ ಮೋಹ ಪರವಶರಾಗಿ ಹಲವಾರು ರೀತಿಯ ತಪ್ಪು ಹೆಜ್ಜೆಗಳನ್ನ ತಗೊಳ್ತೇವೆ. ಹೇಗೆ ಇದರ ಒಂದು ಉಪಶಮನ, ಅದನ್ನೇ ನಮಗೆ srikrishna bhagavadgita ಯ ಮೂಲಕ ಹೇಳ್ಕೊಡ್ತಾ ಇದ್ದಾರೆ. ಮುಂದೆ ಮುಂದೆ ನಾವು ಕಲಿಯೋಣ, ಬನ್ನಿ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.